ನಮಸ್ಕಾರ ಸ್ನೇಹಿತರೆ, Sneha Loka KK ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ವರಮಹಾಲಕ್ಷ್ಮಿ ಹಬ್ಬದ ದಿನ ಕಳಸವನ್ನು ಸ್ಥಾಪನೆ ಮಾಡಿ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸುತ್ತಾರೆ. ಆಗಸ್ಟ್ 8ನೇ ತಾರೀಕು ಶುಕ್ರವಾರದಂದು ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಲಾಗುತ್ತದೆ. ಈ ದಿನದಂದು ಕಳಸವನ್ನು ಸ್ಥಾಪನೆ ಮಾಡಿ ಕಳಸದಲ್ಲಿ ಲಕ್ಷ್ಮೀ ದೇವಿಯನ್ನು ಆವಾಹನೆ ಮಾಡಿ ಪೂಜಿಸಲಾಗುತ್ತದೆ. ಹಾಗಾದರೆ ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ಕಳಸವನ್ನು ಯಾವ ವಿಧಾನದಲ್ಲಿ ಸ್ಥಾಪನೆ ಮಾಡಬೇಕು, ಕಳಸಕ್ಕೆ ಯಾವ ಮಂಗಳಕರವಾದ ವಸ್ತುಗಳನ್ನು ಹಾಕಬೇಕು, ಹಾಗೆ ಕಳಸದ ವಿಸರ್ಜನೆಯ ನಂತರ ಕಳಸಕ್ಕೆ ಹಾಕಿರುವ ವಸ್ತುಗಳನ್ನು ಏನು ಮಾಡಬೇಕು, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಕಳಸವನ್ನು ಸ್ಥಾಪನೆ ಮಾಡಲು ಒಂದು ತಾಮ್ರ ಅಥವಾ ಬೆಳ್ಳಿ ಅಥವಾ ಹಿತ್ತಾಳೆಯ ತಟ್ಟೆ ಬೇಕು. ಹಾಗೆ ಅಕ್ಕಿ, ಸ್ವಲ್ಪ ಅಕ್ಕಿ, ಹಾಗೆ ತಾಮ್ರ ಅಥವಾ ಹಿತ್ತಾಳೆ ಅಥವಾ ಬೆಳ್ಳಿಯ ಚೊಂಬು ಅಥವಾ ಬಿಂದಿಗೆ, ಹಾಗೆ ಬಿಂದಿಗೆಗೆ ಹಾಕಲು ಶುದ್ಧವಾದ ನೀರು ಬೇಕು. ಹಾಗೆ ಒಂದು ತೆಂಗಿನಕಾಯಿ, 5 ಮಾವಿನ ಎಲೆ ಅಥವಾ 5 ವಿಳೆದೆಲೆ, ಹಾಗೆ ಕಳಸದ ನೀರಿಗೆ ಹಾಕಲು ಮಂಗಳಕರವಾದ ವಸ್ತುಗಳು. ಇಷ್ಟು ಕಳಸವನ್ನು ಸ್ಥಾಪನೆ ಮಾಡಲು ಇಷ್ಟು ವಸ್ತುಗಳನ್ನು ಮೊದಲಿಗೆ ಸಿದ್ಧಪಡಿಸಿಕೊಳ್ಳಬೇಕು. ಸ್ನೇಹಿತರೆ, ಮೊದಲಿಗೆ ಕಳಸವನ್ನು ಸ್ಥಾಪನೆ ಮಾಡಲು ಒಂದು ಬೆಳ್ಳಿ ಅಥವಾ ತಾಮ್ರ ಅಥವಾ ಹಿತ್ತಾಳೆಯ ತಟ್ಟೆಯನ್ನು ಒಂದು ಪೀಠದ ಮೇಲೆ ಇಟ್ಟು ಆ ತಟ್ಟೆಗೆ ಸ್ವಲ್ಪ ಅಕ್ಕಿಯನ್ನು ಹಾಕಿ, ಸ್ನೇಹಿತರೆ ನೋಡ್ತಿರ್ಬೋದು ನಾನಿಲ್ಲಿ ಕಳಸವನ್ನು ಯಾವ ರೀತಿ ಸ್ಥಾಪನೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ತಟ್ಟೆಯನ್ನು ಇಟ್ಟು ತಟ್ಟೆಗೆ ಅಕ್ಕಿಯನ್ನು ಹಾಕ್ತಾ ಇದ್ದೀನಿ. ಅಕ್ಕಿಯನ್ನು ಹಾಕಿದ ನಂತರ ಅದರಲ್ಲಿ ಒಂದು ಅಷ್ಟದಳ ಪದ್ಮ ರಂಗೋಲಿಯನ್ನು ಬಿಡಿಸಬೇಕು. ನೋಡಿ, ಈ ರೀತಿ ಕೈಯಲ್ಲಿ ಕೈ ಬೆರಳಿನ ಸಹಾಯದಿಂದ ಒಂದು ಅಷ್ಟದಳ ಪದ್ಮ ರಂಗೋಲಿಯನ್ನು ಬಿಡಿಸಬೇಕಾಗುತ್ತೆ. ಅಷ್ಟದಳ ಪದ್ಮ ರಂಗೋಲಿಯನ್ನು ಬಿಡಿಸಿದ ನಂತರ ಆ ರಂಗೋಲಿಗೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಇಡಬೇಕು. ನೋಡಿ, ಈ ರೀತಿ ಅರಿಶಿನ ಕುಂಕುಮವನ್ನು ಇಟ್ಟ ನಂತರ ಕಳಸದ ಬಿಂದಿಗೆಯನ್ನು ಆ ಅಕ್ಕಿಯ ಮೇಲೆ ಇಡಬೇಕು. ಸೀರೆ ಉಡಿಸುವುದಾದರೆ ಸೀರೆಯನ್ನು ಉಡಿಸಿ ನೀವು ಕಳಸದ ಬಿಂದಿಗೆಯನ್ನು ಇಡಬೇಕು. ಸೀರೆ ಉಡಿಸಲ್ಲ, ನಾವು ಕಳಸವನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡ್ತೀವಿ, ಆ ಒಂದು ಹೊಸ ಸೀರೆಯನ್ನು ಲಕ್ಷ್ಮಿಯ ಕಳಸದ ಮುಂಭಾಗದಲ್ಲಿ ಇಟ್ಟು ಪೂಜೆ ಮಾಡ್ತೀವಿ ಅನ್ನೋರು ನೀವು ಕಳಸದ ಬಿಂದಿಗೆಯನ್ನು ಇಟ್ಟು ಕೂಡ ಕಳಸವನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡ್ಬೋದು. ಸೀರೆ ಉಡಿಸುವುದಾದರೆ ಸೀರೆಯನ್ನು ಉಡಿಸಿ, ಈ ರೀತಿಯಾಗಿ ಸೀರೆಯನ್ನು ಉಡಿಸಿ ಆ ಬಿಂದಿಗೆಗೆ ಆ ಅಕ್ಕಿಯ ಮೇಲ್ಭಾಗದಲ್ಲಿ ಆ ಕಳಸವನ್ನು ಬಿಂದಿಗೆಯನ್ನು ಇಡಬೇಕು. ಅದರಲ್ಲಿ ಶುದ್ಧವಾದ ನೀರನ್ನು, ಮುಕ್ಕಾಲು ಭಾಗದಷ್ಟು ಶುದ್ಧವಾದ ನೀರನ್ನು ಹಾಕಿ ಆ ಅಕ್ಕಿಯ ಮೇಲೆ ಇಟ್ಟಿದ್ದೀನಿ. ಈಗ ಕಳಸಕ್ಕೆ ಇಡಲು ತೆಂಗಿನಕಾಯಿಯನ್ನು ರೆಡಿ ಮಾಡ್ಕೋಬೇಕು. ನೋಡ್ರಿ, ಇಲ್ಲಿ ಒಂದು ತೆಂಗಿನಕಾಯಿಯನ್ನು ತೆಗೆದುಕೊಂಡಿದ್ದೀನಿ ನಾನು. ಈ ರೀತಿ ಒಂದು ಕಣ್ಣು ಬಿಡ್ಕೊಂಡಿರುತ್ತಲ್ಲ, ಆ ತೆಂಗಿನಕಾಯಿಯನ್ನು ಕಳಸಕ್ಕೆ ಇಡಬಾರ್ದು, ಕಣ್ಗಳು ಕಾಣಿಸ್ಬಾರ್ದು ಅಂಥ ಒಂದು ತೆಂಗಿನಕಾಯಿಯನ್ನು ತೆಗೆದುಕೊಂಡಿದ್ದೀನಿ ನಾನು. ಕಣ್ಗಳು ಕಾಣಿಸ್ಬಾರ್ದು ಅಂಥ ಒಂದು ತೆಂಗಿನಕಾಯಿಯನ್ನು ತೆಗೆದುಕೊಂಡು ಅದಕ್ಕೆ ಅರಿಶಿನವನ್ನು ಹಚ್ಚಿ ನಂತರ ಆ ತೆಂಗಿನಕಾಯಿಗೆ ತಿಲಕವನ್ನು ಇಟ್ಟು ಆ ತೆಂಗಿನಕಾಯಿಯನ್ನು ಕಳಸದ ಬಾಯಿಗೆ ಇಡಬೇಕಾಗುತ್ತೆ. ಮಂಗಳಕರವಾದ ವಸ್ತುಗಳನ್ನು ಹಾಕಿ ನಂತರ ಆ ಕಳಸದ ಬಾಯಿಗೆ ಇಡಬೇಕು. ಮೊದಲಿಗೆ ನಾನಿಲ್ಲಿ ಸ್ವಲ್ಪ ಅರಿಶಿನ ಹಾಗೆ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಪೇಸ್ಟ್ ಥರ ಮಾಡಿಕೊಂಡು ಆ ತೆಂಗಿನಕಾಯಿಗೆ ಹಚ್ಚಿ ಅದಕ್ಕೆ ತಿಲಕವನ್ನು ಇಟ್ಟು ತೆಂಗಿನಕಾಯಿಯನ್ನು ಸಿದ್ಧಪಡಿಸ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಅರಿಶಿನ ಎಲ್ಲ ಹಚ್ಚಿದ ನಂತರ ಒಂದು ಶುದ್ಧವಾದ ಒಂದು ನೀಟಾಗಿರೋಂಥ ಒಂದು ವೈಟ್ ಪೇಪರನ್ನು ತೆಗೆದುಕೊಂಡು ಅದ್ರ ಮೇಲೆ ಈ ರೀತಿಯಾಗಿ ತಿಲಕವನ್ನು ಬರ್ಕೋಬೇಕು. ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಬರಿತಾ ಇದ್ದೀನಿ ಅಂತ. ಪೆನ್ನಿಂದ ಅಥವಾ ಪೆನ್ಸಿಲಿಂದ ಈ ರೀತಿಯಾಗಿ ತಿಲಕವನ್ನು ಬರೆದು ಯಾವ ರೀತಿಯಲ್ಲಿ ಬರೆದಿರ್ತೀರೋ ಅದೇ ರೀತಿಯಾಗಿ ಅದನ್ನು ಆ ಪೇಪರನ್ನು ಕಟ್ ಮಾಡಿಕೊಂಡು ಅದನ್ನು ತೆಂಗಿನಕಾಯಿಯ ಮೇಲಿಟ್ಟು ಅದಕ್ಕೆ ಕುಂಕುಮವನ್ನು ಹಚ್ಚಿ ತಿಲಕವನ್ನು ಇಡಬೇಕಾಗುತ್ತೆ. ಸ್ನೇಹಿತರೆ, ಈ ರೀತಿಯಾಗಿ ತಿಲಕವನ್ನು ಇಡೋದ್ರಿಂದ ಕಳಸ ತುಂಬಾ ಚೆನ್ನಾಗಿ ಕಾಣುತ್ತೆ. ಮುಖವಾಡ ಇರೋರಾದರೆ ಮುಖವಾಡವನ್ನು ತೆಂಗಿನಕಾಯಿಗೆ ಇಟ್ಟು ಪೂಜೆ ಮಾಡ್ಬೋದು. ಮುಖವಾಡ ಇಲ್ಲ ಎನ್ನುವವರು ತೆಂಗಿನಕಾಯಿಗೆ ಈ ರೀತಿಯಾಗಿ ಒಂದು ತಿಲಕವನ್ನು ಇಟ್ಟು ಪೂಜೆ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡ್ತಾ ಇರ್ಬೋದು, ಈಗ ನಾನು ತಿಲಕವನ್ನು ಇಟ್ಟು ಈ ತೆಂಗಿನಕಾಯಿಯನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಸ್ನೇಹಿತರೆ, ಈಗ ಕಳಸಕ್ಕೆ ಇಡಲು ತೆಂಗಿನಕಾಯಿ ಕೂಡ ರೆಡಿ ಆಯಿತು. ಈಗ ಕಳಸಕ್ಕೆ ಗೆಜ್ಜೆ ವಸ್ತ್ರವನ್ನು ಹಾಕಿದ್ದೀನಿ, ಹಾಗೆ ಒಡವೆಗಳಿಂದ ಅಲಂಕಾರ ಮಾಡಿದ್ದೀನಿ. ಈಗ ಕಳಸದ ಬಿಂದಿಗೆಗೆ ಮಂಗಳಕರವಾದ ವಸ್ತುಗಳನ್ನು ಹಾಕ್ತಾ ಇದ್ದೀನಿ. ಮೊದಲಿಗೆ ಅರಿಶಿನ, ಕುಂಕುಮ ಹಾಗೆ ಸ್ವಲ್ಪ ಅಕ್ಷತೆಯನ್ನು ಹಾಕ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಅರಿಶಿನ, ಕುಂಕುಮ, ಸ್ವಲ್ಪ ಅಕ್ಷತೆ ಹಾಗೆ ಒಂದು ಹೂವನ್ನು ಹಾಕಬೇಕು ಕಳಸಕ್ಕೆ. ಹಾಗೆ ಈ ಲಕ್ಷ್ಮೀ ನಾಣ್ಯವನ್ನು ಹಾಕ್ತಾ ಇದ್ದೀನಿ. ಲಕ್ಷ್ಮೀ ನಾಣ್ಯ ಇಲ್ಲ ಎನ್ನುವವರು ನೀವು 5 ರುಪೀಸ್ ಕಾಯನ್ನು, ಗೋಲ್ಡ್ ಕಲರ್ ಇರುತ್ತಲ್ಲ 5 ರುಪೀಸ್ ಕಾಯನ್ನು, ಅದನ್ನು ಕೂಡ ಹಾಕ್ಬೋದು. 5 ರುಪೀಸ್ ಕಾಯನ್ನು ಇಲ್ಲ ಎನ್ನುವವರು ಈ ರೀತಿ ಲಕ್ಷ್ಮೀ ನಾಣ್ಯವನ್ನು ಹಾಕಿ, ಹಾಗೆ ನಿಮ್ಮ ಮನೆಯಲ್ಲಿ ಬಂಗಾರದ ಒಡವೆ ಯಾವುದಾದರೂ ಚಿಕ್ಕ ಪುಟ್ಟದಿದ್ದರೆ ಅದನ್ನು ಕೂಡ ಕಳಸದ ಬಿಂದಿಗೆ ಹಾಗೆ ಹಾಕ್ಬೋದು. ಕೆಲವರು ಡ್ರೈ ಫ್ರೂಟ್ಸು ಈ ರೀತಿಯಾಗಿ ಲಾವಂಚ, ಡ್ರೈ ಫ್ರೂಟ್ಸು ಈ ರೀತಿಯಾಗಿ ಕಳಸಕ್ಕೆ ಹಾಕ್ತಾರೆ. ಅವರವರ ಮನೆಯ ಪದ್ಧತಿಯ ಪ್ರಕಾರ ಮಂಗಳಕರವಾದ ವಸ್ತುವನ್ನು ಕಳಸಕ್ಕೆ ಹಾಕಬೇಕು. ನೀವು ಯಾವುದೇ ಒಂದು ಮಂಗಳಕರವಾದ ವಸ್ತುವನ್ನು ಹಾಕಲಿ ಬಿಡಲಿ, ಅರಿಶಿನ, ಕುಂಕುಮ, ಅಕ್ಷತೆ, ಹೂವು ಹಾಗೆ ಒಂದು ನಾಣ್ಯ, ಇಷ್ಟು ವಸ್ತುಗಳನ್ನು ಕಳಸಕ್ಕೆ ಹಾಕಲೇಬೇಕಾಗುತ್ತೆ. ಸ್ನೇಹಿತರೆ, ಈಗ ಕಳಸಕ್ಕೆ ಮಂಗಳಕರವಾದ ವಸ್ತುಗಳನ್ನು ಹಾಕಿದ ನಂತರ ಮಾಂಗಲ್ಯವನ್ನು ಕಟ್ತಾ ಇದ್ದೀನಿ. ಮಾಂಗಲ್ಯವನ್ನು ಅರಿಶಿನದ ಕೊಂಬಿನಿಂದ ತಯಾರು ಮಾಡಿ ಕಟ್ಟಬೇಕು. ಈಗಾಗಲೇ ನನ್ನ ಹಿಂದಿನ ವಿಡಿಯೋದಲ್ಲಿ ಯಾವ ರೀತಿ ಮಾಂಗಲ್ಯವನ್ನು ತಯಾರು ಮಾಡಬೇಕು ಅಂತ ತಿಳಿಸಿದ್ದೇನೆ. ನೋಡಿಲ್ಲ ಅಂದರೆ ಒಂದ್ಸಲಿ ಹೋಗಿ ಚೆಕ್ ಮಾಡಿ. ಈಗ ಮಾವಿನ ಎಲೆ, 5 ಮಾವಿನ ಎಲೆಯನ್ನು ತೆಗೆದುಕೊಂಡಿದ್ದೀನಿ. ಮಾವಿನ ಎಲೆ ಸಿಗೋಲ್ಲ ಎನ್ನುವವರು 5 ವಿಳೆದೆಲೆಯನ್ನು ಕೂಡ ನೀವು ಈ ರೀತಿಯಾಗಿ ಬಿಂದಿಗೆಯ ಬಾಯಿ ಇರುತ್ತಲ್ಲ, ಆ ಬಾಯಿಗೆ ಈ ರೀತಿಯಾಗಿ 5 ವೀಳ್ಯದೆಲೆ ಅಥವಾ 5 ಮಾವಿನ ಎಲೆಯನ್ನು ಸುತ್ತಲೂ ಇಟ್ಟು ಅದಕ್ಕೆ ತೆಂಗಿನಕಾಯಿಯ ಜುಟ್ಟು ಮೇಲ್ಭಾಗ ಬರುವ ಹಾಗೆ ಆ ಕಾಯಿಯನ್ನು ಕಳಸದ ಬಾಯಿಗೆ ಇಡಬೇಕು. ನೋಡಿ, ಈ ರೀತಿಯಾಗಿ ಕಳಸವನ್ನು ಸ್ಥಾಪನೆ ಮಾಡಬೇಕು. ಸ್ನೇಹಿತರೆ, ನೋಡ್ತಿರ್ಬೋದು, ಈಗ ಕಳಸವನ್ನು ಸ್ಥಾಪನೆ ಮಾಡಿದ್ದೀನಿ. ನೋಡಿ, ಈ ರೀತಿ ಕಳಸವನ್ನು ಸ್ಥಾಪನೆ ಮಾಡಿ ಲಕ್ಷ್ಮೀ ದೇವಿಯನ್ನು ಪೂಜಿಸಬಹುದು. ಮುಖವಾಡ ಇದ್ದರೆ ಮುಖವಾಡವನ್ನು, ಬೆಳ್ಳಿಯ ಮುಖವಾಡವನ್ನು ಇಟ್ಟು ಕೂಡ ಸ್ಥಾಪನೆ ಮಾಡಿ ಶ್ರದ್ಧಾ ಭಕ್ತಿಯಿಂದ ಪೂಜಿಸಿ. ಹಾಗೆ ಈಗ ವಿಸರ್ಜನೆಯ ನಂತರ ಕಳಸಕ್ಕೆ ಹಾಕಿರುವ ವಸ್ತುಗಳನ್ನು ಏನು ಮಾಡಬೇಕು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ನೋಡಿ ನಾನಿಲ್ಲಿ ವಿಸರ್ಜನೆ ಮಾಡ್ತಾ ಇದ್ದೀನಿ. ತೆಂಗಿನಕಾಯಿ ಎಲ್ಲ ತೆಗಿತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ತೆಂಗಿನಕಾಯಿ, ಮಾವಿನ ಎಲೆ, ಕಳಸಕ್ಕೆ ಹಾಕಿರೋ ಹೂವು ಆಗಿರ್ಬೋದು, ಗೆಜ್ಜೆ ವಸ್ತ್ರ ಆಗಿರ್ಬೋದು, ಎಲ್ಲ ಒಂದು ಪ್ಲೇಟ್ಗೆ ತೆಗೆದಿಟ್ಕೋಬೇಕು. ಹಾಗೆ ಕಳಸಕ್ಕೆ ಹಾಕಿರುವ ಮಾಂಗಲ್ಯವನ್ನು ಕೂಡ ನಾನು ತೆಗಿತಾ ಇದ್ದೀನಿ. ನೋಡ್ತಾ ಇರ್ಬೋದು, ಕಳಸಕ್ಕೆ ಹಾಕಿರುವ ಮಾಂಗಲ್ಯವನ್ನು ತೆಗೆದು ಅದನ್ನು ಕೂಡ ಒಂದು ಪ್ಲೇಟಲ್ಲಿ ಇಟ್ಕೊತಾ ಇದ್ದೀನಿ. ಸ್ನೇಹಿತರೆ, ನಾನಿಲ್ಲಿ ಕಳಸಕ್ಕೆ ಉಡಿಸಿರುವಂಥ ಸೀರೆ ಎಲ್ಲ ಕೂಡ ಬಿಚ್ಚಿ ನಾನು ಮಡಚಿ ಇಟ್ಕೊಂಡಿದ್ದೀನಿ. ಈಗ ಕಳಸಕ್ಕೆ ಹಾಕಿರುವ ಒಂದು ವಸ್ತು ಏನಿದೆಯೋ, ನಾಣ್ಯ ಆಗಿರ್ಬೋದು, ಬಂಗಾರದ ಒಡವೆಗಳಾಗಿರ್ಬೋದು, ಅವನ್ನೆಲ್ಲ ತೆಗೆದಿಟ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ದುಡ್ಡಿಡುವ ಜಾಗದಲ್ಲಿ ಆ ಒಡವೆ ಆಗಿರ್ಬೋದು, ಲಕ್ಷ್ಮಿಯ ನಾಣ್ಯವಾಗಿರ್ಬೋದು ಇಡ್ರಿ. ಹಾಗೆ ಆ ಕಳಸಕ್ಕೆ ನೀರು ಹಾಕಿರ್ತೀವಲ್ಲ, ಆ ನೀರನ್ನು ನೀವು ಒಂದು ಹೂವಿನ ಸಹಾಯದಿಂದ ಮನೆಗೆಲ್ಲ ಪ್ರೋಕ್ಷಣೆ ಮಾಡಬೇಕು. ಹಾಗೆ ಮನೆ ಮಂದಿಗೆಲ್ಲ ಈ ರೀತಿ ತಲೆಯ ಮೇಲೆ ತೀರ್ಥದ ಥರ ಪ್ರೋಕ್ಷಣೆ ಮಾಡಿ. ಇದರಿಂದ ನಿಮ್ಮ ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿ ದೂರವಾಗಿ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತದೆ ಎಂಬ ನಂಬಿಕೆ ಇದೆ. ಹಾಗೆ ಕಳಸದ ಕೆಳಭಾಗದಲ್ಲಿ ಹಾಕಿರ್ತೀವಲ್ಲ ಅಕ್ಕಿ, ಆ ಅಕ್ಕಿ ಮತ್ತು ಕಳಸಕ್ಕೆ ಇಟ್ಟಿರುವ ತೆಂಗಿನಕಾಯಿ, ಅವೆರಡರಿಂದನೂ ಒಂದು ಸಿಹಿ ಪದಾರ್ಥ ಮಾಡಿ, ಪೊಂಗಲ್ ಆಗಿರ್ಬೋದು, ಅಕ್ಕಿ ಪಾಯಸ ಆಗಿರ್ಬೋದು, ಈ ರೀತಿಯ ಸಿಹಿ ಪದಾರ್ಥ ಮಾಡಿ ಮನೆ ಮಂದಿಯೆಲ್ಲ ಪ್ರಸಾದ ರೂಪದಲ್ಲಿ ಇದನ್ನು ಸ್ವೀಕಾರ ಮಾಡಬೇಕು. ಹಾಗೆ ಈ ಅಕ್ಕಿ ಮತ್ತು ತೆಂಗಿನಕಾಯಿ ಇರುವವರೆಗೂ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ನಾನ್ ವೆಜನ್ನು ಮಾಡಬೇಡಿ. ಹಾಗೆ ಕಳಸಕ್ಕೆ ಹಾಕಿರುವ ಮಾಂಗಲ್ಯವನ್ನು ಏನು ಮಾಡಬೇಕು ಅಂದರೆ, ಅಲ್ಲೂ ಇಲ್ಲೂ ಎಸೆಯೋದಕ್ಕೆ ಹೋಗಬೇಡಿ. ಈ ಮಾಂಗಲ್ಯವನ್ನು ಯಾವುದೇ ಗಿಡದ ಬುಡಕ್ಕೂ ಕೂಡ ಹಾಕೋದಕ್ಕೂ ಹೋಗಬೇಡಿ. ಯಾರಾದರೂ ತುಳಿಯೋ ಚಾನ್ಸಸ್ ಇರುತ್ತೆ. ಈ ಒಂದು ಅರಿಶಿಣದ ಕೊಂಬನ್ನು ನಿಮ್ಮ ಮನೆಯಲ್ಲಿರುವ ತುಳಸಿ ಗಿಡ, ಎಲ್ಲರ ಮನೆಯಲ್ಲೂ ಕೂಡ ತುಳಸಿ ಗಿಡ ಇದ್ದೇ ಇರುತ್ತೆ. ತುಳಸಿ ಗಿಡದ ಬುಡದಲ್ಲಿ ಸ್ವಲ್ಪ ಮಣ್ಣನ್ನು ಈ ರೀತಿ ತೆಗೆದುಬಿಟ್ಟು ಆ ಒಂದು ಅರಿಶಿಣದ ಕೊಂಬನ್ನು ಅದರಲ್ಲಿಟ್ಟು ಅದರ ಮೇಲ್ಭಾಗದಲ್ಲಿ ಮಣ್ಣನ್ನು ಹಾಕಿ ಮುಚ್ಚಬೇಕು. ಯಾವುದೇ ಕಾರಣಕ್ಕೂ ಹಾಗೆ ಅದನ್ನು ಮೇಲ್ಭಾಗದಲ್ಲಿ ಇಟ್ಟು ಬರಬೇಡ್ರಿ. ಯಾಕಂದರೆ ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ಆ ಒಂದು ಮಾಂಗಲ್ಯವನ್ನು ಅಲ್ಲೂ ಇಲ್ಲೂ ಎಸೆಯೋ ಚಾನ್ಸಸ್ ಇರುತ್ತೆ. ಅದರಿಂದ ಈ ರೀತಿ ಮಣ್ಣಲ್ಲಿ ಮುಚ್ಚಿ ಒಂದು ಮಾಂಗಲ್ಯವನ್ನು ಈ ರೀತಿ ಮುಚ್ಚಿದ್ರೆ ಆಯಿತು. ಯಾವುದೇ ಕಾರಣಕ್ಕೂ ತುಳಸಿ ಗಿಡಕ್ಕೂ ಸಹ ಕಟ್ಟಬೇಡಿ. ತುಳಸಿ ಗಿಡಕ್ಕೆ ತುಳಸಿ ವಿವಾಹ ಆಗುತ್ತೆ, ತುಳಸಿ ಹಬ್ಬ ಬರುತ್ತಲ್ಲ, ಆವಾಗ ನಾವು ತುಳಸಿ ವಿವಾಹವನ್ನು ನೆರವೇರಿಸ್ತೀವಿ. ಆವಾಗ ನಾವು ಮಾಂಗಲ್ಯವನ್ನು ಕಟ್ಟೋದ್ರಿಂದ ಈ ಮಾಂಗಲ್ಯವನ್ನು ತುಳಸಿ ಗಿಡಕ್ಕೆ ಕಟ್ಟೋದಕ್ಕೆ ಹೋಗಬೇಡಿ. ತುಳಸಿ ಗಿಡದ ಬುಡದಲ್ಲಿ ಸ್ವಲ್ಪ ಮಣ್ಣನ್ನು ತೆಗೆದು ಅದರೊಳಗೆ ಇಟ್ಟು ಮಣ್ಣನ್ನು ಮುಚ್ಚಿದ್ರೆ ಆಯಿತು. ಹಾಗೆ ಹಾರವನ್ನು ಕಳಸಕ್ಕೆ ಹಾಕಿರ್ತೀವಲ್ಲ, ಆ ಹಾರವನ್ನು ನಿಮ್ಮ ಮನೆಯ ಮುಂಭಾಗದಲ್ಲಿ ಬಾಗಿಲಿರುತ್ತಲ್ಲ, ಆ ಬಾಗಿಲಿಗೆ ಈ ಹಾರವನ್ನು ಹಾಕಿ ಒಣಗೋವರೆಗೂ ಆ ಹಾರವನ್ನು ಅಲ್ಲೇ ಇರಲಿ. ಆ ಒಣಗಿದ್ದಾದ ನಂತರ ಆ ಒಂದು ಹಾರವನ್ನು, ಹೂವಿನ ಹಾರವನ್ನು ಯಾವುದಾದ್ರೂ ಒಂದು ಗಿಡದ ಬುಡಕ್ಕೆ ಯಾರೂ ತುಳಿದೇ ಇರುವಂಥ ಜಾಗದಲ್ಲಿ ಹಾಕಬೇಕು. ಸ್ನೇಹಿತರೆ, ನಂತರ ಗೆಜ್ಜೆ ವಸ್ತ್ರವನ್ನು ಕಳಸಕ್ಕೆ ಹಾಕಿರ್ತೀವಿ. ಆ ಗೆಜ್ಜೆ ವಸ್ತ್ರವನ್ನು ಈ ರೀತಿ ನೀರಲ್ಲಿ ನೆನೆಸಿ ಇದನ್ನು ಒಂದು ಪ್ಲೇಟಲ್ಲಿಟ್ಟು ಆ ಪ್ಲೇಟಲ್ಲಿ ಗರಿಕೆ ಹುಲ್ಲಾಗಿರ್ಬೋದು, ಗಣಪತಿಗೆ ಅರ್ಪಿಸಿರುವ ಗರಿಕೆ ಹುಲ್ಲು, ವಿಳೆದೆಲೆ, ಮಾವಿನೆಲೆ ಆಗಿರ್ಬೋದು, ಹೂವಾಗಿರ್ಬೋದು, ಎಲ್ಲವನ್ನು ಒಂದು ಪ್ಲೇಟಲ್ಲಿ ಇಟ್ಟಿದ್ದೀನಿ. ಇದನ್ನು ಯಾವುದಾದ್ರೂ ಒಂದು ಗಿಡದ ಬುಡಕ್ಕೆ ಹಾಕಬೇಕು. ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಎಕ್ಕದ ಗಿಡ, ಎಕ್ಕದ ಮರ ಇದ್ದರೆ ಅದು ಆ ಗಿಡದ ಬುಡಕ್ಕೆ ಹಾಕ್ರಿ, ತುಂಬ ಒಳ್ಳೆಯದು. ಎಕ್ಕದ ಗಿಡ ಇಲ್ಲ ಎನ್ನುವವರು ಯಾವುದಾದ್ರೂ ಒಂದು ಗಿಡದ ಬುಡಕ್ಕೆ, ತೆಂಗಿನ ಮರ ಆಗಿರ್ಬೋದು, ಯಾರೂ ತುಳಿದೇ ಇರುವಂಥ ಜಾಗದಲ್ಲಿ ಈ ಒಂದು ವಸ್ತುಗಳನ್ನು ಹಾಕಬೇಕು. ಗೆಜ್ಜೆ ವಸ್ತ್ರವನ್ನು ನೀರಲ್ಲಿ ನೆನೆಸಿ ಹಾಕೋದ್ರಿಂದ ಅದು ಗಾಳಿಗೆ ಆರೋ ಚಾನ್ಸಸ್ ಇರಲ್ಲ. ಆದ್ದರಿಂದ ನೀರಲ್ಲಿ ನೆನೆಸಿ ಹಾಕಿ ಹಾಕಿ ಕಳಸಕ್ಕೆ ಹಾಕಿರುವ ನೀರನ್ನು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿದ ನಂತರ ಆ ನೀರನ್ನು, ಅದರಲ್ಲಿ ಹಾಕಿರೋ ವಸ್ತುಗಳು ಬಂಗಾರ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ಆ ವಸ್ತುಗಳನ್ನ ತೆಗೆದಿಟ್ಕೊಳ್ಳಿ. ಹಾಗೆ ಲಕ್ಷ್ಮೀ ನಾಣ್ಯವನ್ನು ಕೂಡ ತೆಗೆದಿಟ್ಕೊಳ್ಳಿ. ಅದನ್ನು ಆ ನೀರನ್ನು ತುಳಸಿ ಗಿಡದ ಬುಡಕ್ಕೆ ಅರ್ಪಿಸ್ಬೇಕು. ನೋಡ್ತಾ ಇರ್ಬೋದು ನೀವು, ತುಳಸಿ ಗಿಡಕ್ಕೆ ಹಾಕಿ ಮಿಕ್ಕ ನೀರನ್ನು ನಿಮ್ಮ ಮನೆ ಮುಂದೆ ಯಾವುದಾದ್ರೂ ಗಿಡ ಆಗಿರ್ಬೋದು, ಆ ಗಿಡಕ್ಕೆ ಈ ಒಂದು ಕಳಸದ ನೀರನ್ನು ಅರ್ಪಿಸ್ಬೋದು. ಆ ನೀರನ್ನು ತುಳಸಿ ಗಿಡಕ್ಕೆ ಹಾಕಿದ ನಂತರ ಅದರಲ್ಲಿರುವ ಬಂಗಾರ ಆಗಿರ್ಬೋದು, ಉಂಗುರ ಹಾಕಿರ್ಬೋದು ನೀವು, ಇಲ್ಲ ನಾಣ್ಯವನ್ನು ಹಾಕಿದರೆ ಅದನ್ನು ಎತ್ತಿಟ್ಕೊಳ್ಳಿ. ಅದನ್ನು ನೀವು ಹಣ ಇಡುವ ಜಾಗದಲ್ಲಿ ಇದನ್ನು ಇಡಬೇಕು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ವ್ರತದಲ್ಲಿ ಕಳಸವನ್ನು ಯಾವ ರೀತಿ ಸ್ಥಾಪನೆ ಮಾಡಬೇಕು, ಹಾಗೆ ಕಳಸದ ವಿಸರ್ಜನೆಯ ನಂತರ ಕಳಸಕ್ಕೆ ಹಾಕಿರುವ ವಸ್ತುಗಳನ್ನು ಏನು ಮಾಡಬೇಕು, ಈ ಎಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ ಸ್ನೇಹಲೋಕ ಕೆಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.